ನಮಸ್ಕಾರ, ENEWS ಟಿವಿಗೆ ಸ್ವಾಗತ. ನಾನು ಶಬ್ರಿನ್ ತಾಜ್. ಮೊದಲಿಗೆ ಹೆಡ್ಲೈನ್ಸ್. ಐತಿಹಾಸಿಕ ಶ್ರೀ ಧರ್ಮರಾಯರ ಹೂವಿನ ಕರಗ ಇಪ್ಪತ್ನಾಲ್ಕು ಗಂಟೆ ಕರಗ ಹೊತ್ತು ನಗರ ಪ್ರದಕ್ಷಿಣೆ, ಮಳೆಯ ಸಿಂಚನದೊಂದಿಗೆ ಅದ್ದೂರಿ ಸ್ವಾಗತ. ಸ್ವಾತಂತ್ರ್ಯ ಬಂದು ಎಪ್ಪತ್ತು ವರ್ಷ ಕಳೆದರೂ ಮುಕ್ತಿ ಕಾಣದ ಗ್ರಾಮೀಣ ರಸ್ತೆಗಳು, ಹೈಟೆಕ್ ವಿಮಾನ ನಿಲ್ದಾಣದ ಸಮೀಪವೇ ಹಳ್ಳ ಹಿಡಿದಿವೆ ರಸ್ತೆಗಳು. ಮತಯಂತ್ರಗಳು ಇರಿಸಿರುವ ಭದ್ರತಾ ಕೊಠಡಿ ಕಿಟಕಿ ಛಿದ್ರ, ತನಿಖೆಗೆ ಸೂಚನೆ ನೀಡಿದ ಜಿಲ್ಲಾಧಿಕಾರಿ. ವೀಕೆಂಡ್ ಕಳೆಯೋಕೆ ಸ್ನೇಹಿತರೊಡಗೂಡಿ ಈಜಲು ಕೆರೆಗೆ ಇಳಿದ ಟೆಕ್ಕಿ ನೀರು ಪಾಲು, ಪದೇ ಪದೇ ಸಂಭವಿಸುತ್ತಿರುವ ಸರಣಿ ಸಾವುಗಳು. ವಾರ್ತೆಗಳ ವಿವರ. ಐತಿಹಾಸಿಕ ಹಿನ್ನೆಲೆಯುಳ್ಳ ಧರ್ಮರಾಯರ ಹೂವಿನ ಕರಗ ಶ್ರೀ ಜಾಲಾರಿ ನರಸಿಂಹಸ್ವಾಮಿ ದೇವಾಲಯದ ವತಿಯಿಂದ ಸತತ ಅರವತ್ತೆರಡು ವರ್ಷಗಳಿಂದ ಆಚರಿಸುತ್ತಿದ್ದು, ಈ ಬಾರಿಯೂ ವಿಜೃಂಭಣೆಯಾಗಿ ನಡೆಯಿತು. ರಾತ್ರಿ ಹಗಲು ಮಳೆ ಬಿಸಿಲು ಲೆಕ್ಕಿಸದೆ ಅನ್ನ ಆಹಾರವಿಲ್ಲದೆ ದೇವರ ನಾಮ ಸ್ಮರಣಿಸುತ್ತಾ ನಡೆಸಿದ ವ್ರತ ಯಶಸ್ವಿಗೆ ದೈವಿ ಶಕ್ತಿಯೇ ಕಾರಣ. ಭಗವಂತನ ಆಶೀರ್ವಾದವಿಲ್ಲದೆ ಸಾಧಿಸಲು ಸಾಧ್ಯವಿಲ್ಲ ಎಂಬುದಕ್ಕೆ ಕರಗ ಹೊತ್ತ ಧರ್ಮೇಂದ್ರ ಸಾಕ್ಷಿ. ತಲೆ ಮೇಲೆ ಕರಗ ಹೊತ್ತು ನರ್ತನೆ ಮಾಡುತ್ತಾ ಸಾಗುತ್ತಿದ್ರೆ ಮಳೆಯ ಸಿಂಚನ ಸ್ವಾಗತಿಸಿತ್ತು.
ವಿಶ್ವರೂಪಿ ವಿಶ್ವವ್ಯಾಪಿ ರಾಮಚಂದ್ರನು, ವಿಶ್ವಕ್ಕೆಲ್ಲ ಮಾದರಿ ಶ್ರೀರಾಮನು.
ಧರ್ಮರಾಯರ ಕರಗಕ್ಕೆ ದೊಡ್ಡ ಇತಿಹಾಸವೇ ಇದೆ. ಪಾಂಡವರ ಕಾಲದಿಂದಲೂ ಆಚರಣೆಯಲ್ಲಿರುವ ಕರಗ ಮಹೋತ್ಸವ ಇಂದಿಗೂ ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡಲಾಗ್ತದೆ. ಆದಿಶಕ್ತಿ ದ್ರೌಪದಿ ದೇವಿ ಭೂಲೋಕಕ್ಕೆ ಮೂರು ದಿನ ಆಗಮಿಸ್ತಾಳೆ. ಇದರ ಸಂಕೇತವಾಗಿ ಗ್ರಾಮದೇವತೆ ಹಬ್ಬವಾಗಿ ಕರಗವನ್ನ ಆಚರಣೆ ಮಾಡ್ಕೊಂಡು ಬರ್ತಿದ್ದು, Chikkaballapur ನಗರದ ಪುರಾತನವಾದ ಶ್ರೀ ಜಾಲಾರಿ ಗಂಗಮ್ಮ ದೇವಾಲಯದಲ್ಲಿ ಸತತ ಅರವತ್ತೆರಡು ವರ್ಷಗಳಿಂದ ಧರ್ಮರಾಯರ ಹೂವಿನ ಕರಗವನ್ನ ಆಚರಿಸಿಕೊಂಡು ಬರಲಾಗ್ತಿದೆ. ಶನಿವಾರ ರಾತ್ರಿ ಹತ್ತು ಗಂಟೆಗೆ ಕರಗ ಹೊತ್ತು ಶ್ರೀ ಧರ್ಮೇಂದ್ರರವರು ವಿವಿಧ ಭಂಗಿಗಳಲ್ಲಿ ನಟನೆ ಮಾಡುತ್ತಾ ತಾಳಕ್ಕೆ ತಕ್ಕಂತೆ ಹೆಜ್ಜೆ ಹಾಕಿದ್ರು. ಕರಗ ಹೊತ್ತ ಸಮಯದಲ್ಲಿದ್ದ ಉತ್ಸಾಹ ಕೊನೆಯವರೆಗೂ ಕಡಿಮೆಯಾಗದೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಸತತ ನಗರ ಪ್ರದಕ್ಷಿಣೆ ಮಾಡಿರೋದು ಅದ್ಭುತವೇ ಸರಿ. ಅನ್ನ ಆಹಾರ ಸೇವನೆ ಇಲ್ಲದೆ, ರಾತ್ರಿ ಹಗಲು ಎನ್ನದೆ, ಮಳೆ ಬಿಸಿಲು ಲೆಕ್ಕಿಸದೆ ಬರಿಗಾಲಲ್ಲಿ ಕರಗವನ್ನ ಹೊತ್ತು ಸಾಗಿರೋದಂತೂ ದೈವಿ ಶಕ್ತಿಯ ಸ್ವರೂಪವೇ ಅಂತಾರೆ ಸಂಘಟಕರು.
ವಜ್ರದಂತದರ ರಕ್ಷಾ ಕವಚಂ. ವಿಶ್ವರೂಪಿ ವಿಶ್ವವ್ಯಾಪಿ ರಾಮಚಂದ್ರನು.
ನಾಡಹಬ್ಬದಂತೆ ಆಚರಿಸಲ್ಪಡುವ ಕರಗ ಮಹೋತ್ಸವಕ್ಕೆ Chikkaballapur ತಾಲೂಕು ಸೇರಿದಂತೆ ವಿವಿಧೆಡೆಯಿಂದ ಸಹಸ್ರಾರು ಜನ ಆಗಮಿಸಿದ್ರು. ನಗರದ ಮುಖ್ಯ ರಸ್ತೆಗಳನ್ನು ವಿದ್ಯುತ್ ದೀಪಗಳಿಂದ ಅಲಂಕರಿಸಿದ್ದು, ನಾಲ್ಕಾರು ಕಡೆ ವಾದ್ಯಗೋಷ್ಠಿ, ನಾಟಕಗಳನ್ನು ಆಯೋಜಿಸಲಾಗಿತ್ತು. ಅಷ್ಟೇ ಅಲ್ಲ, ನಗರದ ಹತ್ತಾರು ಕಡೆ ಅನ್ನದಾಸೋಹ ನಡೆಯಿತು. ಸಾವಿರಾರು ಜನ ಆಗಮಿಸಿದ್ದ ಭಕ್ತರಿಗೆ ಕೆಲವು ಕಡೆ ರುಚಿ ರುಚಿಯಾದ ಟೊಮೊಟೊ ಬಾತ್, ಚಿತ್ರಾನ್ನ, ಮೊಸರನ್ನ ಹೀಗೆ ಹಂಚುತ್ತಾ ದಾಸೋಹವೇ ನಡೆಯಿತು. ಬೆಳಗಿನ ಜಾವ ಮೂರು ಗಂಟೆಯವರೆಗೂ Chikkaballapur ನಗರದ ರಸ್ತೆಗಳೆಲ್ಲ ಜನಸಂಚಾರವಿತ್ತು. ಭಾನುವಾರ ರಾತ್ರಿ ಸಾಂಪ್ರದಾಯಿಕವಾಗಿ ಅಗ್ನಿಕುಂಡ ಪ್ರವೇಶ ಮಾಡೋದ್ರೊಂದಿಗೆ ಕರಗವನ್ನ ಸಂಪನ್ನಗೊಳಿಸಲಾಯಿತು. ENEWS bureau, Chikkaballapur.
ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷಗಳೇ ಕಳೆದ್ರೂ ಇಂದಿಗೂ ಗ್ರಾಮೀಣ ಪ್ರದೇಶದ ಕೆಲವು ಸಂಪರ್ಕ ರಸ್ತೆಗಳು ಒಂದಲ್ಲ ಒಂದು ಸಮಸ್ಯೆಗಳನ್ನ ಎದುರಿಸಿಕೊಂಡು ಅಭಿವೃದ್ಧಿಯಾಗದಿರುವುದು ವಿಪರ್ಯಾಸವೇ ಸರಿ. ಇದಕ್ಕೆ ನಿದರ್ಶನದಂತೆ ಇಲ್ಲಿನ ಪೆದ್ದನಹಳ್ಳಿ ಗ್ರಾಮದ ಸಂಪರ್ಕ ರಸ್ತೆಯ ಈ ಸ್ಟೋರಿ ನೋಡಿ. ಹೌದು, ನೀವು ನೋಡುತ್ತಿರುವ ದೃಶ್ಯ ಬೇರೆಲ್ಲೂ ಅಲ್ಲ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಭವನ ಹೊಂದಿರುವ ಹೈಟೆಕ್ ದೇವನಹಳ್ಳಿ ತಾಲೂಕಿನ ಕುಗ್ರಾಮದ ಒಂದು ರಸ್ತೆಯ ಅವ್ಯವಸ್ಥೆಯ ಪ್ರತಿಬಿಂಬ. ಇಲ್ಲಿ ಕಾಣುತ್ತಿರುವ ನೀರು ಕಳೆದ ಒಂದು ಮಳೆಗೆ ಕುಂಟೆಯಾಗಿರುವುದು, ಬೃಹತ್ ಗುಂಡಿ ಬಿದ್ದು ರಸ್ತೆಯುದ್ದಕ್ಕೂ ಗುಂಡಿಗಳದ್ದೇ ಸದ್ದು. ಈ ರಸ್ತೆಯಲ್ಲಂತೂ ನಿತ್ಯ ಬೃಹತ್ ಲಾರಿಗಳು ಕಲ್ಲು ದಿಮ್ಮಿಗಳನ್ನ ಹೊತ್ತು ಸಾಗುತ್ತಲೇ ಇರುತ್ತವೆ. ಭಾರೀ ವಾಹನಗಳ ಸಂಚಾರದಿಂದ ರಸ್ತೆ ಸಂಪೂರ್ಣ ಹದಗೆಟ್ಟಿದೆ. ಇಷ್ಟಕ್ಕೂ ಈ ರಸ್ತೆ ಸಾರ್ವಜನಿಕರ ರಸ್ತೆ ಎನ್ನುವುದು ಹೆಸರಿಗಷ್ಟೇ. ರಸ್ತೆ ಇರುವುದು ಖಾಸಗಿ ಜಮೀನೊಂದರಲ್ಲಿ. ಈ ಜಮೀನಿನ ಮಾಲೀಕರು ರಸ್ತೆ ಬಿಡಲು ಸಿದ್ಧರಿದ್ರೂ ಸಹ ಜಾಗ ಬಿಡುವುದಕ್ಕಾದ್ರೂ ಹಣ ಕೊಡಬೇಕಲ್ವೇ? ಇದು ಮುಖ್ಯ ಸಮಸ್ಯೆಯಾಗಿ ಇಡೀ ಗ್ರಾಮದ ಜನರ ನಿದ್ದೆ ಕೆಡಿಸಿದೆ.
ಈ ಗ್ರಾಮವು ಹೇಳಿ ಕೇಳಿ ಕುಂದಾಣ ಮುಖ್ಯ ಕೇಂದ್ರ ಸ್ಥಾನ. ಐವಿಸಿ ರಸ್ತೆಗಳಿಗೆ ಸಂಪರ್ಕ ಕಲ್ಪಿಸುವ ಪ್ರಮುಖ ಗ್ರಾಮದ ರಸ್ತೆಯಾಗಿದೆ. ಈ ರಸ್ತೆಯಲ್ಲಿ ದಿನದಲ್ಲಿ ಸಾವಿರಾರು ಕಾರು, ದ್ವಿಚಕ್ರ ವಾಹನ, ಟ್ರ್ಯಾಕ್ಟರ್, ಸೈಕಲ್ ಸೇರಿದಂತೆ ವಿವಿಧ ವಾಹನಗಳ ಸಂಚಾರ ಇದ್ದೇ ಇರುತ್ತದೆ. ಇದು ಮಳೆ ನೀರು ಏನಾಗಲ್ಲವೆಂದು ಸ್ವಲ್ಪ ಯಾಮಾರಿದ್ರೂ ಬಿದ್ದು ಒದ್ದೆಯಾಗುವುದಂತೂ ಗ್ಯಾರಂಟಿ. ಏನಪ್ಪಾ ರಸ್ತೆ ಹೀಗೂನೂ ಇದೆಯಾ ಎಂಬುದಕ್ಕೆ ಸಾಕ್ಷಿಯಾಗಿದೆ. ಕಂದಾಯ ಇಲಾಖೆಗೆ ಒಳಪಡುವ ಸರ್ವೆ ನಂಬರ್ನಲ್ಲಿರುವ ಈ ರಸ್ತೆಗೆ ಕಾಯಕಲ್ಪ ದೊರಕಿಸುವಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು, ಶಾಸಕರು ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತುಕೊಂಡಿರುವುದು ಬೇಸರದ ಸಂಗತಿಯಾಗಿದೆ. ಪೆದ್ದನಹಳ್ಳಿ ನಿವಾಸಿ ಲಕ್ಷ್ಮಣ ಮಾತನಾಡಿ, ಇಲ್ಲಿಂದ ಏರ್ಪೋರ್ಟ್ ಐದು ಕಿಲೋಮೀಟರ್, ಜಿಲ್ಲಾಡಳಿತ ನಾಲ್ಕು ಕಿಲೋಮೀಟರ್ ಆಗುತ್ತದೆ. ಹೇಳಿಕೊಳ್ಳೋಕೆ ಮಾತ್ರ ಅಷ್ಟೇ. ಯಾವುದೇ ಅಧಿಕಾರಿಗಳು ಇದುವರೆಗೂ ರಸ್ತೆ ಸಮಸ್ಯೆ ಬಗೆಹರಿಸಿಲ್ಲ. ಮಳೆ ಬಂತೆಂದ್ರೆ ಈ ರಸ್ತೆಗೆ ಬರಲಾಗುತ್ತಿಲ್ಲ. ಖಾಸಗಿ ಜಾಗವೆಂದು ಹೇಳ್ತಿದ್ದಾರೆ. ತಲತಲಾಂತರದಿಂದಲೂ ಇದೇ ರಸ್ತೆಯಲ್ಲಿ ಓಡಾಡುತ್ತಿದ್ದೇವೆ. ಸಮಸ್ಯೆ ಮಾತ್ರ ಬಗೆಹರಿಸುತ್ತಿಲ್ಲ. ಶಾಲಾ ಮಕ್ಕಳಿಗೆ, ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗುತ್ತಿದೆ. ಹೆವಿ ಲಾರಿಗಳು ಬರುತ್ತವೆ. ಖಾಸಗಿ ಗ್ರೈನೈಟ್ ಫ್ಯಾಕ್ಟರಿಗಳು ಹೆಚ್ಚು ಕಾರ್ಯನಿರ್ವಹಿಸುತ್ತಿವೆ. ಪೆದ್ದನಹಳ್ಳಿ ಗ್ರಾಮ ಎಂದು ಹೇಳ್ತಿದ್ದಂತೆ ರಸ್ತೆ ಸಮಸ್ಯೆ ಮೊದಲು ಗೋಚರಿಸುತ್ತದೆ. ಆದಷ್ಟು ಬೇಗ ರಸ್ತೆ ಅಭಿವೃದ್ಧಿಪಡಿಸಲು ಜಿಲ್ಲಾಧಿಕಾರಿಗಳು ಖುದ್ದು ಪರಿಶೀಲಿಸಬೇಕೆಂದು ಒತ್ತಾಯಿಸಿದ್ದಾರೆ.
ಹೇಳ್ಕೊಳಕ್ ಮಾತ್ರ ನಮ್ಮದು ಅಂತಾರಾಷ್ಟ್ರೀಯ ವಿಮಾನದಿಂದ ಇಲ್ಲಿಂದ ನಾಲ್ಕು ಐದು ಕಿಲೋಮೀಟರ್ ಆಗುತ್ತದೆ. ಜಿಲ್ಲಾಡಳಿತ ಬಂದು ಒಂದು ನಾಲ್ಕು ಕಿಲೋಮೀಟರ್ ಆಗುತ್ತದೆ. ನಾವು ಹೇಳ್ಕೊಳಕ್ಕೆ ಅಂತ ಅಷ್ಟೇ ನಾವು ಇರೋದು ಇಲ್ಲಿ ಸೀಮಿತ. ಮತ್ತು ಯಾವುದೇ ಅಧಿಕಾರಿಗಳು ಯಾವುದೇ ಇದಾಗಲಿ ನಮಗೆ ಇದುವರೆಗೂ ರೋಡು ಸಮಸ್ಯೆ ಬಗೆಹರಿಸಿಲ್ಲ. ಈ ಈ ರೋಡಲ್ಲಿ ನಾವು ಬರಬೇಕಂದ್ರೆ ದೊಡ್ಡ ಮಳೆ ಹೋಯ್ತಂದ್ರೆ ಈ ರೋಡಲ್ಲೇ ಬರೋಕ್ಕಾಗೋದಿಲ್ಲ. ದೊಡ್ಡ ಕೆರೆ, ಕೆಟ್ಟ ಕೆರೆ ಹಿಡ್ದೋಗೈತೆ ಈ ರೋಡು. ನಾವು ಇದುವರೆಗೂ ನಾವು ತಲತಲಾಂತರದಿಂದ ಇದೇ ರೋಡಲ್ಲಿ ಓಡಾಡ್ತಾ ಇರೋದು. ಜಾಗ ಅಂತ ಹೇಳ್ತಾ ಇದ್ದಾರೆ. ನಮ್ಮ ತಲತಲಾಂತರದಿಂದ ಇದೇ ರೋಡ್ ಇದೆ. ನಮ್ಗೆ ಎಲ್ಲಿ ರೋಡ್ ಇದೆಯೋ ನಮ್ಗೆ ಆ ರೋಡು ಮಾಡಿಕೊಟ್ರೆ ದಯವಿಟ್ಟು ಚೆನ್ನಾಗ ಚೆನ್ನಾಗಿರುತ್ತೆ. ಅದು ನಾವು ಮಾಡಿಸ್ತೀವಿ ನಾವು ಮಾಡಿಸ್ತೀವಿ ಈ ಸರ್ಕಾರ ಬಂದ್ರೆ ಮಾಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾರು ಇದುವರೆಗೂ ನಮ್ಮ ಸಮಸ್ಯೆಗೆ ಯಾರು ಬಗ್ಗೆ ಬಗೆಹರಿಸ್ತಾ ಇಲ್ಲ. ಇದು ಸ್ಕೂಲ್ ಮಕ್ಕಳಿಗೆ ಆಗ್ಲಿ ನಮ್ಗೆಲ್ಲ ತುಂಬಾ ತೊಂದರೆ ಆಗ್ತಾ ಇದೆ. ನಾವು ತೊಂದರೆ ಆಗ್ತಾ ಇದೆ. ಫ್ಯಾಕ್ಟ್ರಿ, ಗ್ರಾನೈಟ್ ಫ್ಯಾಕ್ಟ್ರಿ ಹೆವಿ ಲೋಡ್ಗಳು ಬರ್ತಾ ಇದೆ, ಹೆವಿ ಲಾರಿಗಳು ಲಾರಿಗಳು ಬರ್ತಾ ಇದೆ. ಲಾರಿ ಬಂದ್ರೆ ರೋಡ್ ಅಗಲ ಬರುತ್ತೆ. ಒಂದೊಂದು ಲಾರಿ ತುಂಬಾ ತೆನ್ನೇಜ್ ಹಾಕೊಂಡ್ ಬರ್ತಾರೆ. ಲಾರಿಗಳ ಖಾಸಗಿ ಫ್ಯಾಕ್ಟ್ರಿ ಆಗಿದಾವೆಲ್ಲ, ಫ್ಯಾಕ್ಟ್ರಿಯವ್ರುಗಳೆಲ್ಲ ಇದಾಗಿದೆ. ನಮ್ಗೆ ತುಂಬ ತುಂಬಾ ಹೋಗಿದೆ ಸರ್. ಇದು ನಮ್ಮ ಪೆದ್ನಳ್ಳಿ ಅನ್ನೋ ಗ್ರಾಮ ಪ್ರತಿ ಹೇಳ್ಕೊಳಕ್ಕಷ್ಟೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪೆದ್ನಳ್ಳಿ ಅನ್ನೋ ಗ್ರಾಮ ಕೇಳ್ತಿದ್ದಾಗೆ ರಸ್ತೆ ಯಾರು ನೋಡು ಪ್ರತಿಯೊಬ್ಬರಿಗೂ ಆ ರೋಡು ಸರಿ ಇಲ್ಲ, ಯಾರು ಆ ರೋಡಲ್ಲಿ ನಮ್ಮ ರೋಡಲ್ಲಿ ಬರೋಕ್ಕೆ ಇಷ್ಟಪಡೋದಿಲ್ಲ.
ಇನ್ನು ರಸ್ತೆ ಅವ್ಯವಸ್ಥೆಯ ಬಗ್ಗೆ ಸ್ಥಳೀಯ ಮುಖಂಡ ಸುಬ್ರಹ್ಮಣಿ ಏನ್ ಹೇಳ್ತಾರೆ ನೋಡಿ.
ಪೆದ್ದನಹಳ್ಳಿ ರಸ್ತೆ ಬಗ್ಗೆ ಯಾರೂ ತಲೆ ಕೆಡ್ಸ್ಕೊಂತಿಲ್ಲ. ನಾವು ಸಾಕಷ್ಟು ಬಾರಿ ಸಂಬಂಧಪಟ್ಟ ಇಲಾಖೆಯವ್ರ ಸಾಕಷ್ಟು ಬಾರಿ ದೂರು ನೀಡಿದ್ದೀವಿ, ಯಾರು ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಇಲ್ಲಿ ನೋಡಿದ್ರೆ ನೂರಾರು ಗ್ರಾನೈಟ್ ಫ್ಯಾಕ್ಟ್ರಿಗಳು ಆಗಿರೋದ್ರಿಂದ ನಾವು ಟೂ ವೀಲರ್ಗಳಲ್ಲಿ ಓಡಾಡೋಂಗೆ ಇಲ್ಲ. ಈ ರಸ್ತೆನ ಆಲ್ರೆಡಿ ನಾವು ಈ ರಸ್ತೆನ ಆಲ್ಟರ್ನೇಟ್ ಮಾಡ್ಕೊಂಡ್ಬಿಟ್ಟಿದ್ವಿ. ಈ ರೋಡಲ್ಲಿ ನಾವು ಬರೋದೇ ಇಲ್ಲ.
ಟೆನ್ನೇಜ್ ಗಾಡಿ ಬರುತ್ತೆ. ಆ ಇರೋ ಸರಿ ಇರೋ ರಸ್ತೆನೂ ಹಳ್ಳ ಗುಂಡಿ ಬಿದ್ದು ಸುಮಾರು ಜನ ಈ ಕಡೆ ಟೂ ವೀಲರ್ ಬರೋರು ಸುಮಾರು ಜನ ಬಿದ್ದಿದ್ದಾರೆ. ಈ ಏನಪ್ಪಾ ಅಂತಂದ್ರೆ ಬೇರೆ ಊರಿಗೆ ಯಾರಾದ್ರೂ ಹೆಣ್ಣು ಕೇಳಕ್ ಹೋಗಿ ಮತ್ತೆ ಆ ಊರಿಂದ ಇಲ್ಲಿ ನೋಡಕ್ ಬಂದರು ಈ ರಸ್ತೆ ನೋಡ್ಕೊಂಡು ಹಂಗೆ ಓಡೋಗ್ಬಿಟ್ಟಿದ್ದಾರೆ. ಈ ಊರ್ ರಸ್ತೆನೇ ಹೆಂಗೈತೆ, ಇನ್ನು ಊರು ಯುವಕರು ಹೆಂಗಿರ್ತಾರೋ ಅಂತ ಹೇಳ್ಬಿಟ್ಟು ಆಯ್ತಾ.
ಇದೇ ಸಂದರ್ಭದಲ್ಲಿ ಪೆದ್ದನಹಳ್ಳಿ ಗ್ರಾಮದ ನಿವಾಸಿಗಳಾದ ಯುವ ಮುಖಂಡರಾದ ನಟೇಶ್, ಮುರಳಿ, ಮಧು, ಆನಂದ್, ಗ್ರಾಮಸ್ಥರು ಇತರರು ಹಾಜರಿದ್ದರು. ಹೈದರ್ ಸಾಬ್, ENEWS TV, Devanahalli. ರಾಜ್ಯದಲ್ಲಿ ನಡೆದ ಮೊದಲ ಹಂತದ ಲೋಕಸಭಾ ಚುನಾವಣೆ ಏಪ್ರಿಲ್ ಇಪ್ಪತ್ತಾರರಂದು ನಡೆಯಿತು. ಅಂದು ನಡೆದ ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣಾ ವ್ಯಾಪ್ತಿಯ ಎಲ್ಲ ಎಂಟು ವಿಧಾನಸಭಾ ಕ್ಷೇತ್ರ ಮತಯಂತ್ರಗಳನ್ನು ಚಿಕ್ಕಬಳ್ಳಾಪುರ ಹೊರವಲಯದಲ್ಲಿರುವ ನಾಗಾರ್ಜುನ ಕಾಲೇಜಿನಲ್ಲಿನ ಭದ್ರತಾ ಕೊಠಡಿಗಳಲ್ಲಿ ಮತಯಂತ್ರಗಳನ್ನು ಇರಿಸಲಾಗಿತ್ತು. ಆದರೆ ಮಳೆ ಕಾರಣವೋ ಏನೋ ಗೊತ್ತಿಲ್ಲ, ಸ್ಟ್ರಾಂಗ್ ರೂಮ್ ಕಿಟಕಿ ಬಾಗಿಲು ಮುರಿದಿದ್ದು ಇದು ಭದ್ರತಾ ಲೋಪವ ಅನ್ನೋ ಅನುಮಾನ ಮೂಡುತ್ತಿದೆ. ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆ ನಡೆದು ಕ್ಷೇತ್ರ ವ್ಯಾಪ್ತಿಯ ಎಂಟು ವಿಧಾನಸಭಾ ಕ್ಷೇತ್ರಗಳ ಮತಯಂತ್ರಗಳನ್ನು ಚಿಕ್ಕಬಳ್ಳಾಪುರ ಹೊರವಲಯದ ನಾಗಾರ್ಜುನ ಇಂಜಿನಿಯರಿಂಗ್ ಕಾಲೇಜು ಭದ್ರತಾ ಕೊಠಡಿಯಲ್ಲಿ ಇಡಲಾಗಿದೆ. ಮೂರು ಹಂತದ ಕಣ್ಗಾವಲಿನಲ್ಲಿರುವ ಭದ್ರತಾ ಕೊಠಡಿ ಕಿಟಕಿ ಬಾಗಿಲು ಮುರಿದು ಬಿದ್ದಿದೆ, ಗಾಜು ಪುಡಿ ಪುಡಿಯಾಗಿದೆ. ಇದು ಹೇಗೆ ಆಯಿತು ಅನ್ನೋ ಅನುಮಾನ ಮೂಡತೊಡಗಿದೆ. ಮೂರನೇ ಅಂತಸ್ತಿನಲ್ಲಿ ದಕ್ಷಿಣ ಭಾಗದ ಕೊಠಡಿಯಲ್ಲಿ ನೂರ ಎಂಬತ್ತೊಂದು ಭಾಗದ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಮತಯಂತ್ರಗಳಿಟ್ಟಿರುವ ಕೊಠಡಿ ಎಂದು ಹೇಳಲಾಗುತ್ತಿದ್ದು, ಕಿಟಕಿ ರೆಕ್ಕೆಗಳು ಕಳಚಿ ಬಿದ್ದಿರುವ ದೃಶ್ಯ ಸಿಸಿಟಿವಿಯಲ್ಲೂ ಸೆರೆಯಾಗಿದೆ ಎನ್ನಲಾಗಿದೆ. ಘಟನೆ ವೀಕ್ಷಿಸಿದ ತಕ್ಷಣ ಚುನಾವಣಾ ಅಧಿಕಾರಿಗಳು ಅಭ್ಯರ್ಥಿಗಳಿಗೂ ಮಾಹಿತಿ ನೀಡಿ ಚುನಾವಣಾ ಅಭ್ಯರ್ಥಿಗಳು ಏಜೆಂಟರ ಸಮ್ಮುಖದಲ್ಲಿ ಕಿಟಕಿ ರೆಕ್ಕೆಗಳನ್ನು ರಿಪೇರಿ ಮಾಡಿ ತಗಡು ಶೀಟ್ಗಳಿಂದ ಭದ್ರಪಡಿಸಲಾಗಿದೆ. ಸ್ಥಳಕ್ಕೆ ಭೇಟಿ ನೀಡಿದ್ದ ಜಿಲ್ಲಾಧಿಕಾರಿ ರವೀಂದ್ರ ಸಹ ಸ್ಟ್ರಾಂಗ್ ರೂಮ್ ಧಕ್ಕೆ ಬಗ್ಗೆ ಹೆಚ್ಚುವರಿ ತನಿಖೆಗೆ ಸೂಚನೆ ನೀಡಿದ್ದಾರೆ ಎನ್ನಲಾಗಿದೆ. ಇದರಲ್ಲೇನಾದರೂ ಅಧಿಕಾರಿಗಳ ನಿರ್ಲಕ್ಷ್ಯ ನಡೆದಿತ್ತ ಎನ್ನುವ ಬಗ್ಗೆಯೂ ಪರಿಶೀಲಿಸಲಾಗುತ್ತಿದೆ ಎನ್ನಲಾಗಿದೆ. ಕ್ಯಾಮರಾಮನ್ ಅಂಬರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur. ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
Anu Coaching Centre Chikkaballapur conduct coaching for Navodaya, Sainik, Rashtriya Military School, Sathya Sai School Alike. Since twenty years exemplary results, every year fifteen to twenty students selected. Now start coaching for I C S E, C B S E, P U C, NEET, J E E.
Newton Integrated P U College Chikkaballapur. ದಾಖಲಾತಿಗಳು ಪ್ರಾರಂಭವಾಗಿದ್ದು ಸೈನ್ಸ್ ಪಿಸಿಎಂಬಿ, ಪಿಸಿಎಂಸಿಎಸ್ ಹಾಗೂ ಕಾಮರ್ಸ್ ಸಿಬಿಎಸಿಎಸ್. ಅತಿ ಕಡಿಮೆ ಶುಲ್ಕ ಮತ್ತು ಇಪ್ಪತ್ತು ವರ್ಷಗಳ ಅನುಭವವಿರುವ ಅಧ್ಯಾಪಕರು. ಸತತ ನಾಲ್ಕು ವರ್ಷಗಳಿಂದ ಶೇಕಡ ನೂರಕ್ಕೆ ನೂರರಷ್ಟು ಫಲಿತಾಂಶ ಪಡೆದಿದ್ದು ಜಿಲ್ಲೆ ಮತ್ತು ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿರುವ ಏಕೈಕ ಸಂಸ್ಥೆ. ಪ್ರತಿನಿತ್ಯ ಸಂಜೆ ಐದರಿಂದ ಏಳರವರೆಗೆ ನಿರಂತರ ಎಂಟು ತಿಂಗಳು ಜೆಇ, ನೀಟ್, ಸಿಇಟಿ ತರಗತಿಗಳನ್ನು ನಡೆಸುತ್ತಿದ್ದು, ಪ್ರಸ್ತುತ ವರ್ಷ ನೀಟ್ನಲ್ಲಿ ಉತ್ತಮ ಅಂಕ ಗಳಿಸಿ ಶಶಿಪ್ರಸಾದ್ ಮತ್ತು ಮೋನಿಕಾ ಸರ್ಕಾರಿ ವೈದ್ಯಕೀಯ ಸೀಟು ಪಡೆದಿದ್ದಾರೆ. ಹಿಂದೆ ನಿಮ್ಮ ಮಕ್ಕಳನ್ನ ಸೇರಿಸಿ.
ಈಗ ಒಂದು ನಾಲ್ಕು ವರ್ಷದ ಕೆಳಗೆ ನನ್ ಗ್ಯಾಸ್ ಟ್ರಬಲ್ ಶುರು ಆಗಿತ್ತು. ಹೊಟ್ಟೆ ನೋವು, ಎದೆ ನೋವು, ಮಸಲ್ಸ್ ನೋವು, ತಿಳ್ಕೊಳಕ್ ಹತ್ತಾರು ಪರೀಕ್ಷೆಗಳು. ಒಂದಿನ ಟಿವಿ ನೋಡ್ತಾ ಇದ್ದೆ.
ಹೊಟ್ಟೆಗೆ ಬರ್ತಕ್ಕಂಥ ನೂರೆಂಬತ್ತು ಸಮಸ್ಯೆಗಳಿಗೂ ರಾಮಬಾಣವಾಗಿ ಅಮೃತ ಬಿಂದು ಇದೆ.
ನಾನು ಅಮೃತ ಬಿಂದು ತಗೊಳಕ್ ಶುರು ಮಾಡಿದಾಗಿಂದ ಆರಾಮಾಗಿದ್ದೀನಿ.
ನಮ್ಮ ಐತಿಹಾಸಿಕ ನಂದಿಗಿರಿಧಾಮದ ನಾಡು, ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರ ತವರೂರು ಇನ್ನಷ್ಟು ಸುಂದರವಾಗಲಿದೆ. ಹೇಗೆ ಅಂತೀರಾ? ಶ್ರೀ ನಂದಿನಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ರವರ ಮೂರನೇ ಶೋರೂಮ್ ಇದೀಗ ನಮ್ಮ ಚಿಕ್ಕಬಳ್ಳಾಪುರದ ಗಂಗಮ್ಮಗುಡಿ ರಸ್ತೆಯಲ್ಲಿ ಆರಂಭವಾಗಲಿದೆ. ಹಿಂದೆಂದೂ ಕಾಣದ ಲೇಟೆಸ್ಟ್ ಟ್ರೆಂಡ್ಸ್, ಹಲವಾರು ಡಿಸೈನ್ಸ್ ಮತ್ತು ಅದ್ಭುತ ಸಿಲ್ಕ್ ಸ್ಯಾರಿಗಳ ಕಲೆಕ್ಷನ್ ವಿಶಾಲವಾದ ಮೂರು ಮಹಡಿಗಳಲ್ಲಿ. ಇದು ಟ್ರೆಡಿಷನ್ ಮತ್ತು ಸ್ಟೈಲ್ನ ಪರ್ಫೆಕ್ಟ್ ಸಂಧಾನ.
Shri Nandini Silks, Gangammagudi Road, Chikkaballapur.
ನಾನು ಇರ್ತೀನಿ, ನೀವು ಬನ್ನಿ, ನಿಮ್ಮವ್ರನ್ನೆಲ್ಲ ಕರ್ಕೊಂಬನ್ನಿ. ಬರ್ತೀರಾ ತಾನೇ?
ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ವೀಕೆಂಡ್ ಕಳೆಯುವುದಕ್ಕಾಗಿ ಸ್ನೇಹಿತರ ಒಡಗೂಡಿ ಬರುವ ಟೆಕ್ಕಿಗಳು ಮತ್ತು ಯುವಕರು ಅರಿವಿದ್ದೋ ಇಲ್ಲದೆಯೋ ಅಪಾಯವನ್ನ ತಂದೊಡ್ಡಿಕೊಂಡು ಅಮೂಲ್ಯವಾದ ಜೀವ ಕಳೆದುಕೊಳ್ಳುತ್ತಿದ್ದಾರೆ. ಶನಿವಾರ ಗುಡಿಬಂಡೆ ಸಮೀಪದ ವಾಟದ ಹೊಸಹಳ್ಳಿ ಕೆರೆಯಲ್ಲಿ ಸ್ನೇಹಿತರೊಂದಿಗೆ ಈಜಲು ಹೋಗಿ ಟೆಕ್ಕಿಯೊಬ್ಬ ನೀರು ಪಾಲಾಗಿರುವ ಘಟನೆ ನಡೆದಿದೆ. ವೀಕೆಂಡ್ ಬಂತು ಎಂದರೆ ಗುಡಿಬಂಡೆ ಸಮೀಪದ ವಾಟದ ಹೊಸಹಳ್ಳಿ ಕೆರೆಗೆ ಬೆಂಗಳೂರು ಸೇರಿದಂತೆ ವಿವಿಧ ಕಡೆಗಳಿಂದ ಪ್ರವಾಸಿಗರು ತಂಡೋಪತಂಡವಾಗಿ ಬರುತ್ತಾರೆ. ಇದೇ ಕೆರೆಯಲ್ಲಿ ಈಜು ಸ್ಪರ್ಧೆಯನ್ನು ಸಹ ಆಗಾಗ್ಗೆ ಆಯೋಜನೆ ಮಾಡುತ್ತಿರುತ್ತಾರೆ. ಶನಿವಾರ ಬೆಂಗಳೂರಿನ ಟೆಕ್ಕಿ ತಂಡ ವಾಟದ ಹೊಸಹಳ್ಳಿ ಕೆರೆಯಲ್ಲಿ ಈ ದಡದಿಂದ ಆ ದಡಕ್ಕೆ ಈಜಲು ಚಾಲೆಂಜ್ ಹಾಕಿಕೊಂಡು ಐದು ಜನ ಸ್ನೇಹಿತರು ಕೆರೆಯಲ್ಲಿ ಈಜಲು ತೆರಳಿದ್ರು. ವಾಪಸ್ ಬರುವಷ್ಟರಲ್ಲಿ ವಿನಯ್ ರಮೇಶ್ ವಾಪಸ್ ಬಂದಿರಲಿಲ್ಲ. ಶನಿವಾರ ನೀರಿನಲ್ಲಿ ಮುಳುಗಿದ್ದ ವಿನಯ್ ಮೃತದೇಹವನ್ನು ಗೌರಿಬಿದನೂರು ಮತ್ತು ಗುಡಿಬಂಡೆ ಅಗ್ನಿಶಾಮಕ ದಳದವರು ಸಂಜೆವರೆಗೆ ಹುಡುಕಾಟ ನಡೆಸಿದ್ರೂ ಸಿಗಲಿಲ್ಲ. ಮೂಲತಃ ಬೆಂಗಳೂರಿನ ಇಂದಿರಾನಗರ ನಿವಾಸಿಯಾಗಿರುವ ವಿನಯ್ ರಮೇಶ್ ಶನಿವಾರ ಚೆನ್ನೈನಿಂದ ವಿಮಾನದಲ್ಲಿ ಬೆಂಗಳೂರಿಗೆ ಬಂದು ನೇರವಾಗಿ ಕೆರೆಗೆ ಈಜಲು ಹೋಗಿದ್ರು. ನಿರಂತರ ಪ್ರಯಾಣದಿಂದ ಬಳಲಿದ್ದ ವಿನಯ್ ಸುಸ್ತಾಗಿ ನೀರಿನಲ್ಲಿ ಮುಳುಗಿ ಮೃತಪಟ್ಟ ಶಂಕೆ ವ್ಯಕ್ತವಾಗಿದೆ. ಈಜು ಚಾಲೆಂಜ್ ವಿನಯ್ ರಮೇಶ್ಗೆ ಮುಳುವಾಯ್ತಾ ಅನ್ನೋ ಅನುಮಾನ ಕೂಡ ವ್ಯಕ್ತವಾಗಿದೆ. ಶನಿವಾರ ಮತ್ತು ಭಾನುವಾರ ಇಪ್ಪತ್ನಾಲ್ಕು ಗಂಟೆ ಕಾರ್ಯಾಚರಣೆ ನಡೆಸಿದ ಅಗ್ನಿಶಾಮಕ ದಳ ಸಿಬ್ಬಂದಿ ಮೃತದೇಹವನ್ನ ಹೊರತೆಗೆದಿದ್ದಾರೆ. ಸ್ಥಳಕ್ಕೆ ಗೌರಿಬಿದನೂರು ಗ್ರಾಮಾಂತರ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ವಾಟದ ಹೊಸಹಳ್ಳಿ ಕೆರೆಯಲ್ಲಿ ಆಗಿಂದಾಗ್ಗೆ ದುರ್ಘಟನೆಗಳು ಸಂಭವಿಸುತ್ತಿದ್ದು, ಜಿಲ್ಲಾಡಳಿತ ಎಚ್ಚೆತ್ತು ಅಲ್ಲಿ ಸಂಭವಿಸಿದ ಹಾನಿ ಅವಘಡಗಳ ಬಗ್ಗೆ ಜಾಗೃತಿ ಮೂಡಿಸುವಂತಹ ಫಲಕಗಳನ್ನು ಹಾಕುವುದರ ಜೊತೆಗೆ ಅಲ್ಲಿಗೆ ಬರುವಂತಹವರನ್ನ ಎಚ್ಚರಿಸುವಂತಹ ಕೆಲಸ ಮಾಡಬೇಕಿದೆ. B Manjunath, E news T V, Gudibande. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರಾತ್ರಿ ಪಾಳಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ವೈದ್ಯಾಧಿಕಾರಿ ಸುಧಾಕರ್ ಮೇಲೆ ಅಪರಿಚಿತ ವ್ಯಕ್ತಿಗಳು ಹಲ್ಲೆ ನಡೆಸಿ ಪರಾರಿಯಾಗಲು ಯತ್ನಿಸಿದಾಗ ಕಾರ್ಯಪ್ರವೃತ್ತರಾದ ಪೊಲೀಸ್ ನಿರೀಕ್ಷಕ ನಂಜಪ್ಪ ಹಾಗೂ ಸಿಬ್ಬಂದಿಗಳು ಆರೋಪಿಗಳನ್ನ ಬಂಧಿಸಿರುವ ಘಟನೆ ನಡೆದಿದೆ.
ಕೆಜಿಎಫ್ನಲ್ಲಿ ವಿವಾಹ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಬೆಂಗಳೂರು ಮೂಲದ ದರ್ಶನ್, ಪ್ರದೀಪ್, ಮೋಹನ್ ರಾಜ್ ಹಾಗೂ ಕೆಜಿಎಫ್ ತಾಲೂಕಿನ ಕ್ಯಾಸಂಬಳ್ಳಿ ಹೋಬಳಿಯ ನಕ್ಕನಹಳ್ಳಿ ಗ್ರಾಮದ ನಿವಾಸಿಯಾದ ವಿಜಯ್ ಕುಮಾರ್ ಅವರು ಸಂಚರಿಸುತ್ತಿದ್ದ ವಾಹನ ಅಪಘಾತಕ್ಕೀಡಾಗಿದೆ. ತದನಂತರ ಕೆಜಿಎಫ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಅಂತ ಹೋದಾಗ ಕೋಲಾರ ಜಿಲ್ಲಾ ಆಸ್ಪತ್ರೆ ಎಸ್ಎನ್ಆರ್ ಆಸ್ಪತ್ರೆಗೆ ಹೋಗುವಂತೆ ಅಲ್ಲಿನ ಆಸ್ಪತ್ರೆ ಸಿಬ್ಬಂದಿ ಸೂಚಿಸಿರ್ತಾರೆ. ಆರೋಪಿಗಳು ಕೋಲಾರಕ್ಕೆ ಹೋಗುವ ಮಾರ್ಗ ಮಧ್ಯೆ ಬಂಗಾರಪೇಟೆ ಸಾರ್ವಜನಿಕ ಆಸ್ಪತ್ರೆಗೆ ಆಗಮಿಸಿ ಚಿಕಿತ್ಸೆ ನೀಡುವಂತೆ ವೈದ್ಯಾಧಿಕಾರಿ ಡಾಕ್ಟರ್ ಸುಧಾಕರ್ ಅವರಿಗೆ ತಿಳಿಸುತ್ತಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ ಡಾಕ್ಟರ್ ಸುಧಾಕರ್ ಹೊರರೋಗಿಗಳ ವಿಭಾಗದಲ್ಲಿ ಚೀಟಿ ತರುವಂತೆ ತಿಳಿಸಿದ್ದಾರೆ. ಇದರಿಂದ ಉದ್ವೇಗಕ್ಕೊಳಗಾದ ಹಲ್ಲೆಕೋರರು ವೈದ್ಯರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮಾರಣಾಂತಿಕ ಹಲ್ಲೆ ನಡೆಸಿದ್ದು, ಈ ಕೂಡಲೇ ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಆರೋಪಿಗಳನ್ನು ಬಂಧಿಸಿದ್ದಾರೆ. Satish, A news T V, Kolar.
ಸನಾತನ ಹಿಂದೂ ಧರ್ಮ ಅವನತಿಯಲ್ಲಿ ಸಾಗುತ್ತಿದ್ದಾಗ ಜನರಲ್ಲಿ ಜಾಗೃತಿಗೊಳಿಸಿ ಧರ್ಮವನ್ನ ರಕ್ಷಿಸಿದವರು ಆದಿ ಶಂಕರಾಚಾರ್ಯರೆಂದು ತಾಲೂಕು ಬ್ರಾಹ್ಮಣ ಕ್ಷೇಮಾಭ್ಯುದಯ ಸಂಘದ ಅಧ್ಯಕ್ಷರಾದ ರಘುಬಾಬು ತಿಳಿಸಿದರು. ಗೌರಿಬಿದನೂರಿನಲ್ಲಿರುವ ಶೃಂಗೇರಿ ಶಾರದಾ ಮಂದಿರದಲ್ಲಿ ಮುಂಜಾನೆಯಿಂದಲೇ ಪೂಜಾ ಕೈಂಕರ್ಯಗಳನ್ನು ಮಾಡಿ ಮಧ್ಯಾಹ್ನ ಎಂಜಿ ವೃತ್ತದಲ್ಲಿ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಮಾಡಿ ಮಾತನಾಡಿದ ಬ್ರಾಹ್ಮಣ ಕ್ಷೇಮಾಭ್ಯುದಯ ಸಂಘದ ಅಧ್ಯಕ್ಷ ರಘುಬಾಬು ಮಾತನಾಡಿ, ಆತ್ಮ ಪರಮಾತ್ಮ ಒಂದೇ ಎಂದು ತಿಳಿಸಿದ ಶಂಕರ ಆಚಾರ್ಯರು ಅಸ್ಪೃಶ್ಯತೆ ನಿರ್ಮೂಲನೆ, ಅಸೂಯೆಯನ್ನು ಬಿಡಬೇಕೆಂದು ಸಾರಿದರು. ಇವರು ತಮ್ಮ ಮೂವತ್ತೆರಡನೇ ವಯಸ್ಸಿನಲ್ಲಿ ಭಾರತವನ್ನ ಸುತ್ತಿ ಬದರಿ, ಪುರಿ, ದ್ವಾರಕಾ, ಶೃಂಗೇರಿಗಳಲ್ಲಿ ಮಠಗಳನ್ನು ಸ್ಥಾಪಿಸಿದರು. ಎಂಟನೇ ಶತಮಾನದಲ್ಲಿ ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ಇವರು ಬರೆದ ಸ್ತೋತ್ರಗಳಲ್ಲಿ ಭಜ ಗೋವಿಂದಂ, ಸೌಂದರ್ಯ ಲಹರಿ, ಕನಕಧಾರ ಸ್ತೋತ್ರಗಳು ಬಹುಮುಖ್ಯವಾದದ್ದು ಎಂದು ತಿಳಿಸಿದರು. ಸಂಜೆ ಬೆಳ್ಳಿ ತೇರಿನಲ್ಲಿ ಶಂಕರರ ಮೆರವಣಿಗೆ ಮಾಡಲಾಗುವುದೆಂದು ತಿಳಿಸಿದರು.
ಶ್ರೀ ಶಂಕರಾಚಾರ್ಯರನ್ನ ಈ ದಿನ ನಾವು ಸ್ಮರಿಸುವಂಥದ್ದು ತುಂಬ ಹೆಮ್ಮೆ ಪಡುವಂಥ ವಿಷಯ. ಬರೀ ಶಂಕರಾಚಾರ್ಯರು ಗುರುಗಳಾಗಿರಲಿಲ್ಲ, ಪ್ರತಿಯೊಬ್ಬರಲ್ಲೂ ಆತ್ಮ ಪರಮಾತ್ಮ ಒಂದೇ, ಬ್ರಹ್ಮ ಬೇರೆ ಅಲ್ಲ, ಆತ್ಮ ಬೇರೆ ಅಲ್ಲ, ಎಲ್ಲ ಒಂದೇ ಅಂತ ಸಾರ್ಥ. ಅಸ್ಪೃಶ್ಯತೆಯನ್ನ ನಿವಾರಣೆ ಮಾಡಲಿಕ್ಕೆ ಪ್ರತಿ ಮನುಷ್ಯನಲ್ಲೂ ದೇವರಿದ್ದಾನೆ, ಆ ದೇವ್ರನ್ನ ಜಾಗೃತಿಗೊಳಿಸ್ಕೊಳ್ಳಿ, ನೀವೆಲ್ಲ ಒಂದಾಗಿರಿ, ಅಸೂಯೆ ಅಂತದನ್ನೆಲ್ಲ ಪಡಬೇಡಿ ಅನ್ನೋ ಉದ್ದೇಶದಿಂದ ಶಂಕರಾಚಾರ್ಯರು ಧರ್ಮ ಉಳಿಕೆಗಾಗಿ ಮಾಡಿದಂಥ ಒಂದು ದಿನ, ಅವ್ರು ಹುಟ್ಟಿದಂಥ ದಿನಾನ ನಾವು ಶಂಕರ ಜಯಂತಿ ಅಂತ ಆಚರಣೆ ಮಾಡ್ತಾ ಇದ್ದೀವಿ.
ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ಡೈರಿ ರಮೇಶ್, ಶಶಿಧರ್ ಶರ್ಮಾ, ಡಿಎಸ್ ರಾವ್, ಜಗದೀಶ್ ಶರ್ಮಾ, ಉಪೇಂದ್ರ, ಮಂಜುನಾಥ್ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು. Pradeep, E news TV, Gauribidanur. ಎರಡು ತಿಂಗಳುಗಳಿಂದ ಮಳೆ ಇಲ್ಲದೆ ಬೆವತ್ತು ಹೋಗಿದ್ದ Chikkaballapur ತಾಲೂಕಿಗೆ ಎರಡು ದಿನಗಳಿಂದ ಮಳೆ ಭಾಗ್ಯ ಕಾಣಿಸುತ್ತಿದ್ದು ಭೂಮಿ ತಂಪಾಗಿದೆ. ರೈತರು ತಮ್ಮ ಹೊಲಗಳತ್ತ ಮುಖ ಮಾಡುವಂತಾಗಿದೆ. ಇಂದು ಸಹ ಮೋಡ ಮುಸುಗಿದ ವಾತಾವರಣ, ಅಲ್ಲಲ್ಲಿ ಮಳೆ ಸಿಂಚನ ಆಗಿದ್ದು ತಾಲೂಕಿನಾದ್ಯಂತ ಎಷ್ಟು ಮಳೆಯಾಗಿದೆ ನೋಡೋಣ ಬನ್ನಿ.
Chikkaballapur ತಾಲೂಕಿನಲ್ಲಿ ಮಳೆಯಿಲ್ಲದೆ ಎರಡು ತಿಂಗಳು ಜನ ಜಾನುವಾರುಗಳು ಬೆಂದು ಬೆವೆತು ಹೋಗಿದ್ವು. ಕೆರೆಕುಂಟೆಗಳಲ್ಲಿ ನೀರಿಲ್ಲದೆ ಜನಜಾನುವಾರುಗಳ ಕುಡಿಯುವ ನೀರಿಗೂ ತಾತ್ವಾರ ಆಗಿತ್ತು. ಬಿಸಿಲಿನ ಬೇಗೆ ಹೆಚ್ಚಾಗಿ ಜನರಿಗೆ ಜ್ವರ, ವಾಂತಿ, ಭೇದಿಗಳು ಶುರುವಾಗಿತ್ತು. ರಾಜ್ಯದ ಇತರೆಡೆ ಒಂದು ವಾರದಿಂದ ಮಳೆ ಬೀಳ್ತಿದ್ರೆ ಚಿಕ್ಕಬಳ್ಳಾಪುರಕ್ಕೆ ಮಳೆ ಬಂದಿರಲಿಲ್ಲ. ಇದೀಗ ಎರಡು ದಿನಗಳಿಂದ ಗುಡುಗು ಸಮೇತ ಮಳೆಯಾಗ್ತಿದೆ. ಕಳೆದೆರಡು ದಿನಗಳಿಂದ Chikkaballapur ತಾಲೂಕಿನ ಕಸಬಾ ಹೋಬಳಿಯಲ್ಲಿ ಮೂವತ್ತೆಂಟು ಮಿಲಿಮೀಟರ್, ನಂದಿ ಹೋಬಳಿಯಲ್ಲಿ ಹದಿಮೂರು ಮಿಲಿಮೀಟರ್, ಮಂಡಿಕಲ್ ಹೋಬಳಿಯಲ್ಲಿ ಇಪ್ಪತ್ತೈದು ಮಿಲಿಮೀಟರ್ ಮಳೆಯಾಗಿರೋದಾಗಿ ಕೃಷಿ ಇಲಾಖೆ ದಾಖಲೆ ತಿಳಿಸಿದೆ. ಇನ್ನು ಬಿಸಿಲಿನ ಬೇಗೆಗೆ ಕಾದು ಕೆಂಡವಾಗಿದ್ದ ಭೂಮಿ ತಂಪಾಗ್ತಿದೆ. ಕಳೆದ ವರ್ಷ ಬೆಳೆದಿದ್ದ ಅರ್ಧಂಬರ್ಧ ರಾಗಿ ಬೆಳೆಯನ್ನ ಕಟಾವು ಮಾಡಿಕೊಂಡ ರೈತ ಮಳೆ ಬಾರದ ಕಾರಣ ಹೊಲಗಳತ್ತ ಹೋಗದೆ ಆಕಾಶ ನೋಡ್ತಾ ಕುಳಿತಿದ್ದ. ಈಗ ಎರಡು ದಿನಗಳಿಂದ ಮಳೆ ಬೀಳ್ತಿರೋದ್ರಿಂದ ರೈತನ ಮುಖದಲ್ಲಿ ಮಂದಹಾಸ ಮೂಡ್ತಿದ್ದು ಹೊಲಗಳ ಕಡೆ ಹೆಜ್ಜೆ ಹಾಕುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಇನ್ನು ಇವತ್ತು ಸಹ ಸಂಜೆ ವೇಳೆಗೆ ಗುಡುಗು ಸಮೇತ ಮಳೆ ಬರುವ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ತಿಳಿಸಿದೆ. ಕೆಎಸ್ ನಾರಾಯಣಸ್ವಾಮಿ, Chikkaballapur.
ಸಾಮಾಜಿಕ ಜಾಗೃತಿ ಮತ್ತು ದೈವಭಕ್ತಿ ಮೂಡಿಸುವಲ್ಲಿ ಪೌರಾಣಿಕ ನಾಟಕಗಳ ಕೊಡುಗೆ ಅಪಾರವಾಗಿದೆ ಎಂದು ಸಚಿವ ಕೆಎಚ್ ಮುನಿಯಪ್ಪ ತಿಳಿಸಿದರು. ದೇವನಹಳ್ಳಿ ತಾಲೂಕಿನ ಬನ್ನಿಮಂಗಲ ಗ್ರಾಮದಲ್ಲಿ ಶ್ರೀ ಮಾರುತಿ ಕೃಪಾ ಪೋಷಿತ ನಾಟಕ ಮಂಡಳಿ ವತಿಯಿಂದ ಏರ್ಪಡಿಸಲಾಗಿದ್ದ ರಾಜ ಸತ್ಯವ್ರತ ಅಥವಾ ಶನಿ ಪ್ರಭಾವ ಪೌರಾಣಿಕ ನಾಟಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಚಿವ ಕೆಎಚ್ ಮುನಿಯಪ್ಪ ಮಾತನಾಡಿ, ನಾಟಕ ಕಲೆಗಳು ಶತಮಾನಗಳಿಂದ ನಡೆದುಕೊಂಡು ಬಂದಿದ್ದು ಪ್ರತಿಯೊಬ್ಬರಿಗೂ ದಾರಿದೀಪವಾಗಿದೆ. ನಾಟಕಗಳ ಪಾತ್ರಗಳನ್ನು ಮಾಡುವ ಕಲೆ ಎಲ್ಲರಿಗೂ ಬರುವಂಥದ್ದಲ್ಲ, ದೇವರ ಆಶೀರ್ವಾದ ಇರುತ್ತದೆ. ಮಹಾಭಾರತ, ರಾಮಾಯಣ ಇವುಗಳ ಪಾತ್ರಗಳೆಲ್ಲ ನಮಗೆ ಸನ್ಮಾರ್ಗವನ್ನ ನೀಡುತ್ತದೆ. ಗ್ರಾಮೀಣ ಭಾಗದ ಹಳ್ಳಿಗಳು ಮತ್ತು ನಗರ ಪ್ರದೇಶಗಳಲ್ಲಿ ಇಂದಿಗೂ ನಾಟಕಗಳು ಜೀವಂತವಾಗಿರುವುದು ಉತ್ತಮ ಬೆಳವಣಿಗೆಯಾಗಿದೆ ಎಂದರು.
ಇವತ್ತು ಮಹಾಭಾರತದಲ್ಲಾಗಲಿ, ರಾಮಾಯಣ, ಶಿವನ ಚರಿತ್ರೆಗಳಲ್ಲಾಗಲಿ, ಎಲ್ಲದರಲ್ಲಿ ಕೂಡ ಕಟ್ಟಕಡೆಯಾಗಿ ಮನುಷ್ಯನನ್ನ ಸನ್ಮಾರ್ಗದಲ್ಲಿ ನಡೆದುಕೊಳ್ಳೋದಕ್ಕೆ ಈ ಕಾರ್ಯಕ್ರಮಗಳನ್ನ ಶತಮಾನಗಳಿಂದ ಹಳ್ಳಿಗಳಲ್ಲಿ, ನಗರಗಳಲ್ಲಿ ನಡ್ಕೊಂಡ್ ಬಂದಿದೆ. ಮುಖಾಂತರ ನಾವೆಲ್ಲ ಸಜ್ಜನರಾಗಿ ಬಾಳಿ ಬದುಕಬೇಕು, ಸನ್ಮಾರ್ಗದಲ್ಲಿ ನಡಿಬೇಕು. ಆ ಕಥೆಯ ಮೂಲ ಅರ್ಥ ಒಟ್ಟಾರೆ ಸನ್ಮಾರ್ಗದಲ್ಲಿ ನಾವೆಲ್ಲ ನಡೀಬೇಕು ಅನ್ನೋದಕ್ಕೆ.
ಈ ವೇಳೆ ಬೈಯಪ್ಪ ಅಧ್ಯಕ್ಷ ವಿ ಶಾಂತಕುಮಾರ್, ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸದಸ್ಯ ಡಿಆರ್ ಮುನೇಗೌಡ ಗ್ರಾಮೀಣ ನಾಟಕಗಳ ಸಂಸ್ಕೃತಿ ಮತ್ತು ಪರಂಪರೆಗಳ ಬಗ್ಗೆ ತಿಳಿಸಿಕೊಟ್ಟರು. ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಬಿ ರಾಜಣ್ಣ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕೆಸಿ ಮಂಜುನಾಥ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿ ಪ್ರಸನ್ನಕುಮಾರ್, ಪ್ರಧಾನ ಕಾರ್ಯದರ್ಶಿ ಎಸ್ ನಾಗೇಗೌಡ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ಹೈದರ್ ಸಾಬ್, ENEWS TV, Devanahalli. ಸಮಾಜದ ಆರೋಗ್ಯ ಸಮತೋಲನದಲ್ಲಿ ಇರಬೇಕಾದ್ರೆ ಮಾನವರ ಮಾನಸಿಕ ಆರೋಗ್ಯ ಉತ್ತಮವಾಗಿರಬೇಕು. ದೈಹಿಕ ಆರೋಗ್ಯದಂತೆ ಮಾನಸಿಕ ಆರೋಗ್ಯವು ಉತ್ತಮವಾಗಿರಬೇಕಾದ್ರೆ ಸಕಾರಾತ್ಮಕ ಚಿಂತನೆ ಅಗತ್ಯ ಎಂದು ನಿಮ್ಹಾನ್ಸ್ ನಿವೃತ್ತ ಮಾನಸಿಕ ಆರೋಗ್ಯ ಸಲಹೆಗಾರ, ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿಯ ಗೌರವ ಅಧ್ಯಕ್ಷ ಡಾಕ್ಟರ್ ಸಿಆರ್ ಚಂದ್ರಶೇಖರ್ ಅಭಿಪ್ರಾಯಪಟ್ಟರು. Chikkaballapur ನಗರದ ನಿವೃತ್ತ ಶಿಕ್ಷಕ, ತಾಲೂಕು ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿ ಕೆಎಂ ರೆಡ್ಡಪ್ಪ ಅವರ ಗೃಹ ಪ್ರವೇಶ ವಿನೂತನವಾಗಿ ನಡೆದಿದೆ. ಜಗಜ್ಯೋತಿ ಬಸವಣ್ಣ ಜಯಂತಿಯಂದೇ ನಡೆದ ಗೃಹ ಪ್ರವೇಶಕ್ಕೆ ಅರ್ಚಕರನ್ನ ಕರೆಸಿ ಹೋಮ ಹವನ, ಮಂತ್ರ ತಂತ್ರ ಮಾಡಿಸಿದೆ. ಕೆಜೆವಿಎಸ್ ಗೌರವ ಅಧ್ಯಕ್ಷ ಡಾಕ್ಟರ್ ಸಿಆರ್ ಚಂದ್ರಶೇಖರ್ರನ್ನ ಕರೆಸಿ ಮಾನಸಿಕ ಆರೋಗ್ಯ ಕುರಿತ ಸಂವಾದ ಏರ್ಪಡಿಸಿ ವಿಚಾರ ವಿನಿಮಯ ಮೂಲಕ ಗೃಹ ಪ್ರವೇಶ ಮತ್ತು ಗ್ರಂಥಾಲಯ ಉದ್ಘಾಟನೆ ಮಾಡಿಸುತ್ತಿದ್ದಾರೆ. ಈ ವೇಳೆ ಒಂದಿಷ್ಟು ಮಾಹಿತಿಯನ್ನ ಹಂಚಿಕೊಂಡ ಡಾಕ್ಟರ್ ಸಿಆರ್ ಚಂದ್ರಶೇಖರ್, ಆಧುನಿಕ ಜೀವನ ಶೈಲಿಯು ಅತಿಯಾದ ಆಸೆಗಳನ್ನು ಉತ್ಪತ್ತಿ ಮಾಡುತ್ತಿದೆ. ಪರಿಣಾಮ ಮಾನಸಿಕ ಒತ್ತಡ ಹೆಚ್ಚಿ ನೆಮ್ಮದಿ ಮರೀಚಿಕೆಯಾಗಿದೆ. ಮಾನಸಿಕ ಆರೋಗ್ಯವನ್ನು ಸ್ಥಿರವಾಗಿ ಇಟ್ಟುಕೊಳ್ಳುವ ಮನಸ್ಸುಳ್ಳವರು ಕ್ರಿಯಾಶೀಲ ಚಿಂತನೆ, ರಚನಾತ್ಮಕ ಕೆಲಸ, ಉತ್ತಮ ಕೃತಿಗಳ ಅಭ್ಯಾಸದ ಜೊತೆಗೆ ದಿನಪತ್ರಿಕೆಗಳನ್ನು ತಪ್ಪದೇ ಓದುವ ಗುಣ ಬೆಳೆಸಿಕೊಳ್ಳಬೇಕೆಂದರು. ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಉಪಾಧ್ಯಕ್ಷ ಡಾಕ್ಟರ್ ಆರ್ ಎನ್ ರಾಜನಾಯಕ, ಕಸಾಪ ಜಿಲ್ಲಾಧ್ಯಕ್ಷ ಡಾಕ್ಟರ್ ಕೋಡಿರಂಗಪ್ಪ, ಮನೆ ಮಾಲೀಕ ನಿವೃತ್ತ ಶಿಕ್ಷಕ ರೆಡ್ಡಪ್ಪ, ಕಸಾಪ ಜಿಲ್ಲಾ ಕಾರ್ಯದರ್ಶಿ ಅಮೃತ್ ಕುಮಾರ್ ಬಸವಣ್ಣನವರ ಸಂದೇಶಗಳಿರುವ ಕಿರುಪುಸ್ತಕವನ್ನು ವಿತರಿಸಿದರು. ಈ ವೇಳೆ ಕೆಜೆವಿಎಸ್ ಕಾರ್ಯದರ್ಶಿ ಇ ಬಸವರಾಜು, ಸದಸ್ಯರಾದ ಸಿದ್ದರಾಮ ಇಟಗಿ, ಸಾಹಿತ್ಯ ಪರಿಷತ್ನ ಚನ್ನಮಲ್ಲಿಕಾರ್ಜುನ, ತಾಲೂಕು ಕಸಾಪ ಅಧ್ಯಕ್ಷ ಯಲುವಹಳ್ಳಿ ಸೊನ್ನೇಗೌಡ ಸೇರಿದಂತೆ ಮತ್ತಿತರರು ಹಾಜರಿದ್ದರು. K S Narayanaswamy, E news T V, Chikkaballapur. ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ಇಂಕ್ ಡಾಕ್ಟರ್ ಅವರ ಪಂದು ಭಾರಿ ಆಸೆ ಉಂಡು.
ಮೆಡಿಕಲ್ ಓದೋಣ ನಡ ಸ್ವಪ್ನ.
ಮಕ್ಕ ಸುಚ್ ಎಕ್ಕ ಸಪನ ಡಾಕ್ಟರ್ ಜಾವ್ ಕಾಮೂಣ.
ಕನಸು ಎಲ್ಲೆಲ್ಲೂ ಇರುತ್ತದೆ.
ಮೆಡಿಕಲ್ ಓದುವುದು ನನ್ನ ಕನಸು.
ನನ್ನ ಮಗನು ಡಾಕ್ಟರ್ ಆಗ್ಬೋದೇನ್ರಿ? ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ ನೀಟ್ ಅಕಾಡೆಮಿ.
Jain mission ಆಸ್ಪತ್ರೆ, ಜೈನ್ ಮಿಷನ್ ಟ್ರಸ್ಟ್ನ ಲಾಭರಹಿತ ಉಪಕ್ರಮ.
ಕರ್ನಾಟಕ ರಾಜ್ಯ ಬೀಜ ನಿಗಮ ಪಕ್ಕ, ಬಿಬಿ ರಸ್ತೆ, ಚಿಕ್ಕಬಳ್ಳಾಪುರ. ದಶಕಗಳಿಂದ ಆರೋಗ್ಯ ಕ್ಷೇತ್ರದಲ್ಲಿ ಲಾಭರಹಿತವಾಗಿ ಸೇವೆ ಸಲ್ಲಿಸುತ್ತಿರುವ ಜೈನ್ ಮಿಷನ್ ಆಸ್ಪತ್ರೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಚಿಕಿತ್ಸೆಯಿಂದ ಹಿಡಿದು ಎಲ್ಲಾ ಕಾಯಿಲೆಗಳಿಗೂ ಇಲ್ಲಿ ಚಿಕಿತ್ಸೆ ಲಭ್ಯ.
ದೂರವಾಣಿ ಸಂಖ್ಯೆ zero eight one five six two nine five one zero eight. ತುರ್ತು ಸಹಾಯವಾಣಿ six three six double four six double four seven zero.
ಮಕ್ಕಳ ಹೈಯರ್ ಎಜುಕೇಶನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇಷ್ಟಕ್ಕೆಲ್ಲ ಹಣ ಹೇಗ್ ಹೊಂದ್ಸೋದು ಅಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಇಡೋಕ್ ಹೋದ್ರೆ ಬಡ್ಡಿ ಮೇಲ್ ಬಡ್ಡಿ ಕಟ್ಬೇಕು. ಬೇಡ ಮಾರ್ಬಿಡೋಣ ಅಂದ್ರೆ ಅರ್ಧ ಬೆಲೆ ಕೇಳ್ತಾರೆ ಅನ್ನೋ ಆತಂಕದಲ್ಲಿದ್ದೀರಾ? <laughs> ಟೆನ್ಷನ್ ಬಿಡಿ, ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ. ನೀವ್ ಅಡ ಇಟ್ಟಿರೋ ಚಿನ್ನವನ್ನ ಬಿಡಿಸ್ತಾರೆ ಹಾಗೂ ನಿಮ್ಮಲ್ಲಿರೋ ಚಿನ್ನವನ್ನ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡುಕೊಂಡು ತಕ್ಷಣ ನಿಮ್ ಬಾಕಿ ಹಣ ಕೊಡ್ತಾರೆ. ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ company.
Hindustan Gold Company. It's your company.
ವಿರಾಮದ ನಂತರ ENEWS ಟಿವಿಗೆ ಮತ್ತೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿ.
ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಆಂಧ್ರಪ್ರದೇಶದ ಅಸೆಂಬ್ಲಿ ಚುನಾವಣೆಯಲ್ಲಿ ಗೆಲುವು ಸಾಧಿಸಲು ಅವರ ಅಭಿಮಾನಿಗಳು ಗೌರಿಬಿದನೂರಿನಲ್ಲಿ ಅನ್ನ ಸಂತರ್ಪಣೆ ಸಲ್ಲಿಸಿದ್ದಾರೆ. ಆಂಧ್ರದ ಪಿಠಾಪುರಂ ವಿಧಾನಸಭಾ ಕ್ಷೇತ್ರದಲ್ಲಿ ನಟ ಪವನ್ ಕಲ್ಯಾಣ್ ಸ್ಪರ್ಧಿಸಿದ್ದಾರೆ. ಅಲ್ಲಿನ ಚುನಾವಣೆಯಲ್ಲಿ ಪವನ್ ಕಲ್ಯಾಣ್ ಜಯಭೇರಿ ಬಾರಿಸಲು ಗೌರಿಬಿದನೂರು ನಗರದ ಜೀವಜಲ ರುದ್ರಾಶ್ರಯದಲ್ಲಿ ಅನ್ನ ಸಂತರ್ಪಣೆಯನ್ನು ನಗರಸಭಾ ನಿಕಟಪೂರ್ವ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ರೂಪಾ ಆನಂದರಾಜ್ ರವರ ನೇತೃತ್ವದಲ್ಲಿ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆ ಮಾಜಿ ಸದಸ್ಯರಾದ ಕೆಎಸ್ ಆನಂದರಾಜು, ಕೋಟೆ ಭಾಸ್ಕರ್, ಪ್ರದೀಪ್, ನಟರಾಜ್, ಸಂದೇಶ್, ಹಿದಾಯತ್, ಪವನ್, ಯಾಸೀನ್ ಮುಂತಾದವರು ಉಪಸ್ಥಿತರಿದ್ದರು.
ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್. ಐತಿಹಾಸಿಕ ಶ್ರೀ ಧರ್ಮರಾಯರ ಹೂವಿನ ಕರಗ ಇಪ್ಪತ್ನಾಲ್ಕು ಗಂಟೆ ಕರಗ ಹೊತ್ತು ನಗರ ಪ್ರದಕ್ಷಿಣೆ, ಮಳೆಯ ಸಿಂಚನದೊಂದಿಗೆ ಅದ್ದೂರಿ ಸ್ವಾಗತ. ಸ್ವಾತಂತ್ರ್ಯ ಬಂದು ಎಪ್ಪತ್ತು ವರ್ಷ ಕಳೆದರೂ ಮುಕ್ತಿ ಕಾಣದ ಗ್ರಾಮೀಣ ರಸ್ತೆಗಳು, ಹೈಟೆಕ್ ವಿಮಾನ ನಿಲ್ದಾಣದ ಸಮೀಪವೇ ಹಳ್ಳ ಹಿಡಿದಿವೆ ರಸ್ತೆಗಳು. ಮತಯಂತ್ರಗಳು ಇರಿಸಿರುವ ಭದ್ರತಾ ಕೊಠಡಿ ಕಿಟಕಿ ಛಿದ್ರ, ತನಿಖೆಗೆ ಸೂಚನೆ ನೀಡಿದ ಜಿಲ್ಲಾಧಿಕಾರಿ. ವೀಕೆಂಡ್ ಕಳೆಯೋಕೆ ಸ್ನೇಹಿತರೊಡಗೂಡಿ ಈಜಲು ಕೆರೆಗೆ ಇಳಿದ ಟೆಕ್ಕಿ ನೀರು ಪಾಲು, ಪದೇ ಪದೇ ಸಂಭವಿಸುತ್ತಿರುವ ಸರಣಿ ಸಾವುಗಳು. ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೇ ವೀಕ್ಷಿಸಿ ENEWS TV.